Hi, hello, good morning, welcome to Shubha vlogs. ಬನ್ನಿ, ಇವತ್ತು ನಾವು ಸೂಪರ್ ಆ್ಯಂಡ್ ಟೇಸ್ಟಿಯಾಗಿರೋ ಹೆಲ್ತಿಯಾಗಿರೋ ಹೆಸರುಬೇಳೆ ಮಸಾಲ ಇಡ್ಲಿ ಮಾಡೋದು ಹೇಗೆ ಅಂತ ನೋಡೋಣ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾವು ಯಾವಾಗಲೂ ಒಂದೇ ಥರ ಅಕ್ಕಿ ಇಡ್ಲಿ ಮಾಡ್ಕೊಂಡು ತಿನ್ನೋದಕ್ಕಿಂತನೂ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಒಂದು ಸಾರಿ ಮಾಡಿ ತಿಂದು ನೋಡಿ, ಕಳೆದೋಗ್ತೀರಾ. ನಾನು ಕೂಡ ಟ್ರೈ ಮಾಡಿ ತುಂಬ ಸರಿ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ. ಹಾಗಾಗಿ ನಿಮಗೂ ಕೂಡ ರೆಕಮೆಂಡ್ ರೆಕಮೆಂಡ್ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಒಂದೇ ಥರ ಮಾಡಿಕೊಟ್ರೆ ಬೋರ್ ಆಗುತ್ತಲ್ವ, ಈ ಥರನೂ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಮೊದಲಿಗೆ ನನ್ನ ವೀಡಿಯೋನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇಡ್ಲಿ ಅಂತೂ ಹಾಸಮ್ಮಾಗಿರುತ್ತೆ ಫ್ರೆಂಡ್ಸ್. ಇದಕ್ಕೆ ನೀವು ಬೇಕಿರೋ ಸಾಂಬಾರು ಬೇಕಿದ್ದರೂ ಮಾಡ್ಕೊಬೋದು. ಹಾಗೆ ಇದಕ್ಕೆ ನೀವು ಕಡಲೆ ಬೀಜ ಚಟ್ನಿ ಮಾಡಿಕೊಂಡ್ರೆ ಅಂತೂ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಇಡ್ಲಿ ತಿನ್ನೋ ಜಾಗದಲ್ಲಿ ಎರಡು ಇಡ್ಲಿ ತಿಂತಾರೆ, ಎರಡು ಇಡ್ಲಿ ತಿನ್ನೋ ಜಾಗದಲ್ಲಿ ಮೂರು ಇಡ್ಲಿ ತಿಂತಾರೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಮೊದಲಿಗೆ ನಾನು ಹೆಸರುಬೇಳೆ ತೊಗೊಂಡು ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ಒಂದು ಟೂ ಅವರ್ಸ್ ನೆಂದರೆ ಸಾಕು, ತುಂಬಾ ಚೆನ್ನಾಗಿ ನೆಂದುಬಿಡುತ್ತೆ. ಅಷ್ಟರಲ್ಲಿ ನಾವು ಮಸಾಲೆ ಕೂಡ ರೆಡಿ ಮಾಡ್ಕೊಳ್ಳೋಣ. ಮಸಾಲೆ ಅಂದರೆ ಏನು ರುಬ್ಬೋದೇನು ಬೇಡ. ಏನೇನಪ್ಪ ಅಂತಂತಂದರೆ, ಫಸ್ಟು ಒಂದು ಬಾಣಲೆ ತಗೊಂಡು ಸ್ಟವ್ ಮೇಲೆ ಇಡಿ. ಸ್ಟವ್ ಅದು ಆನ್ ಮಾಡಿಬಿಟ್ಟು ಒಂದು ಟೇಬಲ್ ಸ್ಪೂನಷ್ಟು ಇಲ್ಲ ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳಿ. ಹಾಗೆ ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಸಾಸಿವೆ, ಒಂದು ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ಕೊಂಡು ಒಂದು ಐದು ಸೆಕೆಂಡ್ ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಹಾಗೆ ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಎರಡು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಸೇರಿಸಿ ಬಣ್ಣ ಚೇಂಜ್ ಆಗೋವರೆಗೂ ನೀಟಾಗಿ ಕಡಿಮೆ ಉರಿನಲ್ಲೇನೆ ಫ್ರೈ ಮಾಡ್ಕೊಳ್ಳಿ. ಜಾಸ್ತಿ ಉರಿ ಇಟ್ಕೊಂಡ್ರೆ ಮೇಲೆ ಸೀದೋಗುತ್ತಷ್ಟೇ, ಒಳಗಡೆ ಏನು ಇದಾಗೋದಿಲ್ಲ. ಹಾಗಾಗಿ ಹಾಗೆ ಖಾರಕ್ಕೆ ಬೇಕಲ್ವ ಏನಾದರೂ, ಖಾರಕ್ಕೆ ನಾನು ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಚಾಪ್ ಮಾಡಿ ಎಣ್ಣೆ ಒಳಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಒಂದು ಎರಡರಿಂದ ಮೂರು ರೆಕ್ಕೆಯಷ್ಟು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ನಿಮಗೆ ಇದಕ್ಕೆ ಮನೇಲಿ ನಿಮ್ಗೆ ಯಾವ ತರಕಾರಿ ಇದ್ದರೆ ಆ ತರಕಾರಿನ ಸಣ್ಣದಾಗಿ ತುರಿದು ಹಾಕ್ಕೊಳ್ಬೋದು. ಬೀನ್ಸು, ಕ್ಯಾಪ್ಸಿಕಮ್ಮು, ಮಕ್ಕಳು ಯಾವ್ಯಾವ ತರಕಾರಿ ತಿನ್ನಲ್ವೋ ಅದನ್ನು ಮಕ್ಳಿಗೆ ಹೇಗಾದರೂ ಸರ್ಕಸ್ ಮಾಡಿ ತಿನ್ನಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇರೋವಾಗಲೇ ಈ ಐಡಿಯಾ ಬರೋದು ನಿಮಗೂ ಕೂಡ ಅಷ್ಟೇ. ಈ ಮಕ್ಕಳಿಗೆ ಪ್ರೋಟೀನ್ ಸಿಗೋ ಅಂಥ ಪನ್ನೀರು ಎಲ್ಲನೂ ಅಷ್ಟೇನೆ ಫ್ರೈ ಮಾಡಿ ಇದಕ್ಕೆ ಸೇರಿಸ್ಕೊಬೋದು. ಹಾಗೆ ನಾನು ಒಂದು ತುಂಡಷ್ಟು ಶುಂಠಿನ ಕೂಡ ತುರಿದು ಸೇರಿಸ್ಕೊತಾ ಇದ್ದೀನಿ. ಇದು ತುಂಬಾ ಒಳ್ಳೆಯದು ಶುಂಠಿ ಆರೋಗ್ಯಕ್ಕೆ. ಹಾಗೆ ಕಫ ಇದ್ದರೆ ಕಫನೂ ಕೂಡ ಕಮ್ಮಿ ಆಗುತ್ತೆ. ಮಕ್ಳಿಗೆ ಹಾಗೆ ತಿನ್ಸೋದಕ್ಕೂ ಆಗಲ್ಲ, ಖಾರ ಅಂತಾರೆ. ಹಾಗಾಗಿ ಇದನ್ನು ನಾವು ತುರಿದ್ಬಿಟ್ಟು ಹಾಕ್ಕೊಂಡು ಸ್ವಲ್ಪ ಎಣ್ಣೆನಲ್ಲಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ನಾನು ಮನೇಲಿ ಬರೀ ಕ್ಯಾರೆಟ್ ಇದ್ದಿದ್ದರಿಂದ ಕ್ಯಾರೆಟ್ನ ತುರಿದು ಸೇರಿಸ್ಕೊತಾ ಇದ್ದೀನಿ. ಒಂದು ಕ್ಯಾರೆಟ್ ದಪ್ಪ ಸೈಜ್ದು.
ಹಾಗೆ ಇದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಎರಡು ಸ್ಪೂನ್ ಎಣ್ಣೆನೇ ಸಾಕು, ಜಾಸ್ತಿ ಏನು ಬೇಡ. ಚೆನ್ನಾಗಿ ಇದು ಫ್ರೈ ಆಗೋ ಟೈಮ್ನಲ್ಲಿ ಇದಕ್ಕೆ ಇವಾಗ ನಾವು ಸಣ್ಣ ರವೆ ತೊಗೊಂಡು ಒಂದು ಬೌಲಷ್ಟು ಸಣ್ಣ ರವೆನ ಸೇರಿಸ್ಕೊತಾ ಇದ್ದೀನಿ. ಈಗ ಇದನ್ನು ಕಡಿಮೆ ಉರಿನಲ್ಲೇನೆ ಆ ಇರೋ ಅಂಥ ಮಸಾಲೆ ಜೊತೆಗೇ ಇದನ್ನು ಕೂಡ ಫ್ರೈ ಮಾಡ್ಕೊತಾ ಹೋಗಬೇಕು. ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಬಣ್ಣ ಚೇಂಜ್ ಆಗೋದು ನಿಮಗೆ ಗೊತ್ತಾಗುತ್ತೆ. ಫ್ರೈ ಮಾಡ್ತಾ ಫ್ರೈ ಮಾಡ್ತಾ ಒಂದು ಐದರಿಂದ ಹತ್ತು ನಿಮಿಷ ಕಡಿಮೆ ಉರಿನಲ್ಲಿ ಕೈ ಬಿಡದೆ ಫ್ರೈ ಮಾಡ್ತಾ ಇರಬೇಕು. ಕೈ ಬಿಟ್ವಿ ಅಂದರೆ ರವೆ ಎಲ್ಲ ತಳ ಹಿಡಿಯುತ್ತೆ. ಹಾಗಾಗಿ ನನಗೆ ಸ್ವಲ್ಪ ಗಂಟ್ಲು ಕೆಟ್ಟಿರೋದ್ರಿಂದ ನನ್ನ ವಾಯ್ಸು ಸ್ವಲ್ಪ ಡಿಫ್ರೆಂಟ್ ಆಗಿರ್ಬೋದು. ನನಗೆ ಸ್ವಲ್ಪ ಹಾಗೆ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ನನ್ನ ವಾಯ್ಸ್ ಚೇಂಜ್ ಆಗಿದೆ. ನೋಡ್ತಾ ಇದ್ದೀರಲ್ಲ ಬಣ್ಣ ಹೇಗೆ ಚೇಂಜ್ ಆಗಿದೆ ಅಂತಂತಂದ್ಬಿಟ್ಟು. ಇದು ಸ್ವಲ್ಪ ಆರಲಿ. ಇದು ಆರೋಷ್ಟರಲ್ಲಿ ನೋಡಿ ಮ ಹೆಸರುಬೇಳೆ ಕೂಡ ತುಂಬ ಚೆನ್ನಾಗಿ ನೆಂದಿದೆ. ನಾನು ಎರಡು ಅವರ್ ನೆನೆಸಿಟ್ಕೊಂಡಿದ್ದೆ. ಹಾಗಾಗಿ ಇದನ್ನು ಇವಾಗ ನಾವು ಜಾರ್ಗೆ ಸಪ್ರೇಟ್ ಮಾಡ್ಕೊಳ್ಳೋಣ ನೀಟಾಗಿ. ಈಗ ಇದಕ್ಕೆ ನೀರನ್ನು ನಾವು ಸೇರಿಸ್ಕೊಳ್ಬಾರ್ದು ಬ್ಲೆಂಡ್ ಮಾಡೋದಕ್ಕೆ, ಮೊಸರನ್ನ ಸೇರಿಸ್ಕೊಬೇಕು. ಹುಳಿ ಇರೋ ಮೊಸರಾದರೆ ಇನ್ನೂ ಒಳ್ಳೆಯದು. ಒಂದು ಕಪ್ಪಷ್ಟು ಮೊಸರನ್ನ ಸೇರಿಸ್ಕೊಂಡು ನೋಡಿ ಈ ಥರ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನೀಟಾಗಿ. ಇದನ್ನು ಇವಾಗ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಈ ಮಸಾಲೆ ಹುರಿದಿಟ್ಕೊಂಡಿದ್ವಲ್ಲ ರವೆದು, ಅದು ಕೂಡ ತಣ್ಣಗಾಗಿದೆ. ಅದನ್ನು ಕೂಡ ಈ ರುಬ್ಬಿಟ್ಕೊಂಡಿರೋ ಮಿಶ್ರಣದ ಜೊತೆಗೆ ಸೇರಿಸ್ಕೊತಾ ಇದ್ದೀನಿ. ಬೇಕಿದ್ದರೆ ನೀವು ಹುರಿದಿಟ್ಕೊಂಡಿರೋ ಮಿಶ್ರಣನ ನಿಮಗೆ ಸ್ವಲ್ಪ ಬೇಕಿದ್ದರೆ ಸ್ವಲ್ಪ ಸೇರಿಸ್ಕೊಂಡು ಇನ್ನು ಅರ್ಧ ಭಾಗದಷ್ಟು ಒಂದು ಗಾಜಿನ ಕಂಟೈನರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಕೊಂಡು ದಿಢೀರಂತ ಮಾಡ್ಕೊಳ್ಬೋದು, ಯಾವಾಗ ಬೇಕಿದ್ದರೂ ಆವಾಗ ತೆಗೆದು ಅದನ್ನು. ಇದಕ್ಕಿವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಕೊಡೋಣ. ಇಡ್ಲಿ ಹಿಟ್ಟಿನ ಕನ್ಸಿಸ್ಟೆನ್ಸಿ ಹೇಗಿರಬೇಕು ಅಂತ ನಿಮಗೂ ಗೊತ್ತಿರುತ್ತೆ. ಆ ಕನ್ಸಿಸ್ಟೆನ್ಸಿಗೆ ನೀವು ಮತ್ತೆ ಬೇಕಿದ್ರೆ ಮೊಸರನ್ನೇ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೋದು, ಇಲ್ಲ ನೀರನ್ನು ಬೇಕಾದರೂ ಸೇರಿಸ್ಕೊಳ್ಬೋದು. ಹಾಗೆ ನಾನು ಇದನ್ನು ಇವಾಗ ಈನೋ ಪೌಡ್ರನ್ನು ಹಾಕ್ಕೊತಾ ಇದ್ದೀನಿ, ಒಂದು ಈನೋ ಪೌಡರು. ಯಾಕೆಂದರೆ ಬೇಗನೆ ಸ್ವಲ್ಪ ಉಬ್ಬದ ಹಾಗೆ ಆಗುತ್ತೆ, ಇಡ್ಲಿ ತುಂಬಾ ಸಾಫ್ಟ್ ಬರುತ್ತೆ. ಹಾಗಾಗಿ ಒಂದು ಈನೋ ಪೌಡರನ್ನು ಸೇರಿಸ್ಕೊಂಡಿದ್ದೀನಿ. ನೀಟಾಗಿ ಮಿಕ್ಸ್ ಕೊಡೋಣ ಎಲ್ಲ ಹಸಿಟ್ಗೂ ಹೊಂದ್ಕೊಳೋ ಥರ. ಇದಕ್ಕಿನ್ನ ಬೇಕಿದ್ದರೆ ಒಂದು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಳ್ಳೋಣ, ಸ್ವಲ್ಪ ಗಟ್ಟಿ ಇದೆ ನನಗೆ. ಹಾಗಾಗಿ ಮೊಸರನ್ನ ಬೇಕಾದ್ರೂ ಮಿಕ್ಸ್ ಮಾಡ್ಕೊಳ್ಬೋದು. ನಾನು ಆಲ್ರೆಡಿ ಇದಕ್ಕೆ ಹಾಫ್ ಲೀಟ್ರ್ ಮೊಸರು ತೊಗೊಂಡಿದ್ದೀನಿ ಇವಾಗ.
ಮಿಕ್ಸ್ ಮಾಡೋದಕ್ಕೆ ಕಾಲು ಲೀಟ್ರ್ ತೊಗೊಂಡಿದ್ದೀನಿ. ಹಾಗೆ ಇನ್ನು ಕಾಲು ಲೀಟ್ರು ರುಬ್ಬೋದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಫೈನಲ್ ಆಗಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಚ್ಚಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇಡ್ಲಿ ಪ್ಲೇಟ್ಸ್ನ ತಗೊಂಡು ಇಡ್ಲಿ ಪ್ಲೇಟ್ಸ್ಗೆ ನೀಟಾಗಿ ಆಯಿಲ್ನ ಸ್ಪ್ಲಿಟ್ ಮಾಡ್ಕೊಳ್ಳೋಣ. ಯಾಕೆ ಅಂದರೆ ತಳ ಅಂಟ್ಕೊಬಾರ್ದಲ್ವ, ಹಾಗಾಗಿ ಇಡ್ಲಿ ಪ್ಲೇಟ್ಸ್ಗೆಲ್ಲನೂ ಆಯಿಲಾದರೂ ಸರಿ, ತುಪ್ಪ ಆದರೂ ಸರಿ, ಬಟರ್ ಆದರೂ ಸರಿಯೇ ನೀಟಾಗಿ ಸ್ಪ್ಲಿಟ್ ಮಾಡಿಕೊಂಡು ಈಗ ನಾನು ಒಂದೊಂದು ಗೋಡಂಬಿ ಇಟ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ ಅಂತಂತಂದ್ಬಿಟ್ಟು ಇಟ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಆ ಹಿಟ್ಟನ್ನು ನೀಟಾಗಿ ಹಾಕ್ಕೊತಾ ಹೋಗೋಣ ಎಲ್ಲದಕ್ಕೂ. ಆರಾಮಾಗಿ ಇವಾಗ ನಾನು ತೋರಿಸ್ತಾ ಇರೋವಂಥ ಮೆಷರ್ಮೆಂಟಲ್ಲೇ ಮಾಡಿದ್ರೆ ಐದರಿಂದ ಆರು ಜನ ಹೊಟ್ಟೆ ತುಂಬ ತಿನ್ಬೋದು. ಬೆಳಗ್ಗೆ ಟಿಫನ್ಗೆ ಅಂತ ಎಲ್ಲರೂ ಮೂರು ಮೂರು ಇಡ್ಲಿ ತಿನ್ನೋದಂತಂದಾದ್ರೂ ನಮ್ಮದು ಟ್ವೆಂಟಿ ಫೋರ್ ಇಡ್ಲಿ ಇದು ಇದಿರೋದು. ಹಾಗಾಗಿ ಆರಾಮಾಗಿ ಆರು ಜನ, ಆರರಿಂದ ಏಳು ಜನ ತಿನ್ಬೋದು. ಎಲ್ಲದಕ್ಕೂ ಇದೇ ರೀತಿ ಕ್ಲೀನಾಗಿ ಎಲ್ಲನೂ ಫಿಲ್ ಮಾಡಿಕೊಂಡು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಈಗ ಒಂದು ಐದರಿಂದ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಲಿ. ಅಷ್ಟರಲ್ಲಿ ಇದಕ್ಕೊಂದು ಪುಟಾಣಿ ಚಟ್ನಿ ಮಾಡ್ಕೊಳ್ಳೋಣ ಅಂತಂತಂದ್ಬಿಟ್ಟು ಚಟ್ನಿ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಕಡಲೆ ಬೀಜ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದೇ ಒಂದು ನಿಂಬೆಹಣ್ಣಿನ ಗಾತ್ರಕ್ಕಿಂತಲೂ ಸ್ವಲ್ಪ ಕಮ್ಮಿ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ನೀಟಾಗಿ ಇದನ್ನು ಬ್ಲೆಂಡ್ ಮಾಡ್ಕೊಂಬಿಡೋಣ. ಚಟ್ನಿನ ಫುಲ್ಲು ನುಣ್ಣಗೆ ಇದು ಮಾಡ್ಕೊಂಬೇಡಿ, ಸ್ವಲ್ಪ ತರಿ ತರಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಮಿಕ್ಸಿಗೆ ಹಾಕ್ಕೊಂಡಿದ್ದು ಆಯಿತು. ನೀಟಾಗಿ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಾಗಿದೆ ಚಟ್ನಿನೂ ಕೂಡ. ಇಡ್ಲಿ ಚಟ್ನಿ ಹಾಗೆ ಬೇಕಿದ್ದರೆ ನೀವು ಸಾಂಬಾರು ಕೂಡ ಮಾಡ್ಕೊಳ್ಬೋದು. ನಾನು ವೀಡಿಯೋದಲ್ಲಿ ತೋರ್ಸೋಕ್ಕಾಗ್ತಾಯಿಲ್ಲ, ಸಾಂಬಾರು ಕೂಡ ಮಾಡ್ಕೊಂಡಿದ್ದೀನಿ. ಫೈನಲಿ ಇಡ್ಲಿ ಕೂಡ ಬೆಂದಿದೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತಂದ್ಬಿಟ್ಟು. ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ತಂಪು. ಹಾಗೇನೇ ಯಾವುದೇ ರೈಸನ್ನು ನಾವು ಉಪಯೋಗಿಸ್ಕೊಂಡಿರ ಈ ಇಡ್ಲಿನ ಮಾಡ್ಕೊಂಡಿರೋದು. ಇದನ್ನ ಈಗ ನಾನು ಪ್ಲೇಟ್ಗೆ ಸರ್ವ್ ಮಾಡೋದಕ್ಕೆ ತೆಗೆದಿಟ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಅಂದರೆ ಇಡ್ಲಿ ಹತ್ತಿ ಹತ್ತಿ ಇದ್ದಂಗಿದೆ ಇಡ್ಲಿ, ತುಂಬಾ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ ಒಳಗಡೆ ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಮಾಮೂಲಿ ಇಡ್ಲಿಗಿಂತನೂ ಈ ಇಡ್ಲಿ ತುಂಬಾ ಟೇಸ್ಟಿಯಾಗಿದೆ ಫ್ರೆಂಡ್ಸ್. ಒಂದ್ಸರಿ ಮಾಡಿ ನೋಡಿ, ತಿನ್ನಿ ಹೇಗಿದೆ ಅಂತಂತಂದ್ಬಿಟ್ಟು ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಕೂಡ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಫ್ರೆಂಡ್ಸ್. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.